Vara bhavishya ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಏಪ್ರಿಲ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಈ ವಾರ ಪ್ರೇಮ ಸಂಬಂಧಗಳಲ್ಲಿ ಶಕ್ತಿ ಮತ್ತು ವಿಶ್ವಾಸದಿಂದ ತುಂಬಿರಬಹುದು. ನಿಮ್ಮ ಜೀವನದಲ್ಲಿ ಇತ್ತೀಚೆಗೆ ಏನಾದರೂ ಬಿರುಕು ಅಥವಾ ಭಿನ್ನಾಭಿಪ್ರಾಯ ಉಂಟಾಗಿದ್ದರೆ, ಈಗ ಆ ನೋವು ನಿಧಾನವಾಗಿ ಕಡಿಮೆಯಾಗಲು ಪ್ರಾರಂಭಿಸುತ್ತದೆ ಮತ್ತು ಬಹುಶಃ ಇದು ನಿಮ್ಮ ಜೀವನದಲ್ಲಿ ಹೊಸಬರು ಪ್ರವೇಶಿಸುವ ಸಮಯವಾಗಿರಬಹುದು. ಈ ಹೊಸ ಆರಂಭವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದಲ್ಲದೆ ನಿಮ್ಮ ಜೀವನಕ್ಕೆ ಮತ್ತೆ ಬಣ್ಣಗಳನ್ನು ಸೇರಿಸುತ್ತದೆ. ಈ ವಾರ ನಿಮ್ಮ ಮೋಡಿ ಮತ್ತು ವ್ಯಕ್ತಿತ್ವವು ವಿಶೇಷವಾಗಿ ಪ್ರಭಾವಶಾಲಿಯಾಗಿರುತ್ತದೆ. ಜನರು ನಿಮ್ಮ ಕಡೆಗೆ ಆಕರ್ಷಿತರಾಗುತ್ತಾರೆ ಮತ್ತು ನೀವು ಹೊಸ ಸಂಬಂಧಗಳ ಬಗ್ಗೆ ಹೆಚ್ಚು ಹೆಚ್ಚು ಕುತೂಹಲ ಹೊಂದುತ್ತೀರಿ. ಆದರೆ ನೀವು ಈಗಾಗಲೇ ವಿವಾಹಿತರಾಗಿದ್ದರೆ ಅಥವಾ ಸಂಬಂಧದಲ್ಲಿದ್ದರೆ, ಈ ವಾರ ನಿಮ್ಮ ಸಂಗಾತಿಯೊಂದಿಗೆ ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವಾರವಾಗಿರಬಹುದು. ವಿಶೇಷವಾಗಿ ಮಕ್ಕಳಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚೆ ಸಾಧ್ಯ. ಒಂದು ವಿಷಯವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದು ಮುಖ್ಯ. ನಿಮ್ಮ ಅಹಂಕಾರವನ್ನು ನಿಯಂತ್ರಣದಲ್ಲಿಡಿ. ಕೆಲವೊಮ್ಮೆ ಸಣ್ಣ ವಿಷಯಗಳ ಮೇಲೆ ನಿಮ್ಮ ಪ್ರಾಬಲ್ಯ ಭಾವನೆಯು ಸಂಬಂಧದಲ್ಲಿ ಅಂತರವನ್ನು ಉಂಟುಮಾಡಬಹುದು. ಈ ವಾರ ನೀವು ಸಭ್ಯತೆ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸಿದರೆ ಸಂಬಂಧಗಳಲ್ಲಿ ಉಷ್ಣತೆ ಉಳಿಯುತ್ತದೆ ಮತ್ತು ಪ್ರೇಮ ಸಂಬಂಧಗಳು ಹೊಸ ದಿಕ್ಕನ್ನು ಪಡೆಯಬಹುದು. ಪರಿಹಾರ: ಭಾನುವಾರ ಬೆಳಿಗ್ಗೆ ಸೂರ್ಯ ದೇವರಿಗೆ ತಾಮ್ರದ ಪಾತ್ರೆಯಿಂದ ನೀರನ್ನು ಅರ್ಪಿಸಿ. ಈ ನೀರಿಗೆ ನೀವು ಸ್ವಲ್ಪ ಕೆಂಪು ಚಂದನ ಮತ್ತು ಕೆಂಪು ಹೂವುಗಳನ್ನು ಕೂಡ ಸೇರಿಸಬಹುದು. ಇದರೊಂದಿಗೆ ಓಂ ಘೃಣಿಃ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ. ಈ ಪರಿಹಾರವು ನಿಮ್ಮೊಳಗೆ ಸಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಹೊಳಪನ್ನು ತರುತ್ತದೆ. ಹಾಗೂ ತಪ್ಪದೆ ಆದಿತ್ಯ ಹೃದಯ ಸ್ತೋತ್ರ ಪಠಿಸಿ. ಅದೃಷ್ಟ ದಿನಾಂಕ ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು. ಅದೃಷ್ಟ ಬಣ್ಣ ಕೇಸರಿ, ಚಿನ್ನ. ಅದೃಷ್ಟ ದಿನ ಮಂಗಳವಾರ, ಭಾನುವಾರ. ಎಚ್ಚರಿಕೆ: ದುರಹಂಕಾರ ಮತ್ತು ಕಠಿಣ ಮಾತುಗಳನ್ನು ತಪ್ಪಿಸಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ವಾರ ಸಂಬಂಧಗಳಲ್ಲಿ ಸ್ಪಷ್ಟತೆ ಮತ್ತು ಸತ್ಯತೆಯನ್ನು ಪರೀಕ್ಷಿಸಬಹುದು. ನಿಮ್ಮ ಪ್ರೇಮ ಜೀವನದಲ್ಲಿ ಕೆಲವು ಹಳೆಯ ರಹಸ್ಯ ಅಥವಾ ಸುಳ್ಳು ಬೆಳಕಿಗೆ ಬರಬಹುದು. ಇದು ಆರಂಭದಲ್ಲಿ ಸ್ವಲ್ಪ ಅಸ್ವಸ್ಥತೆ ಅಥವಾ ಉದ್ವಿಗ್ನತೆಯ ಪರಿಸ್ಥಿತಿಯನ್ನು ಉಂಟುಮಾಡಬಹುದು. ನೀವು ಅಥವಾ ನಿಮ್ಮ ಸಂಗಾತಿ ಯಾವುದೋ ಘಟನೆಯ ಬಗ್ಗೆ ಸತ್ಯವನ್ನು ಮರೆಮಾಡಿರಬಹುದು. ಅದು ಈಗ ಬಹಿರಂಗಗೊಳ್ಳಬಹುದು. ಈ ಪರಿಸ್ಥಿತಿ ಆರಂಭದಲ್ಲಿ ಕಷ್ಟಕರವೆಂದು ತೋರುತ್ತದೆಯಾದರೂ ಅಂತಿಮವಾಗಿ ಇದು ನಿಮ್ಮ ಸಂಬಂಧವನ್ನು ಬಲಪಡಿಸುತ್ತದೆ. ಸತ್ಯದ ನಂತರ ಕ್ಷಮೆ ಮತ್ತು ತಿಳುವಳಿಕೆಯನ್ನು ಅನುಸರಿಸಿದರೆ ಸಂಬಂಧಗಳು ಬಲಗೊಳ್ಳುತ್ತವೆ. ಈ ವಾರ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಗೆ ಕರೆ ನೀಡುತ್ತದೆ. ನೀವು ನಿಮ್ಮ ಭಾವನೆಗಳನ್ನು ಹೆಚ್ಚು ಬಹಿರಂಗವಾಗಿ ವ್ಯಕ್ತಪಡಿಸಿದಷ್ಟು ಸಂಬಂಧಗಳಲ್ಲಿ ಸ್ಥಿರತೆ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ. ಒಂಟಿ ಜನರಿಗೆ ಈ ವಾರ ಸ್ವಲ್ಪ ರೋಮಾಂಚನಕಾರಿಯಾಗಿರಬಹುದು. ನಿಮ್ಮನ್ನು ಬಹಳ ದಿನಗಳಿಂದ ಇಷ್ಟಪಡುತ್ತಿದ್ದ ಯಾರಾದರೂ ತಮ್ಮ ಮನದಾಳದ ಮಾತನ್ನು ಹೊರಗೆಡವಬಹುದು. ನೀವು ಸಹ ಅವರಿಗಾಗಿ ಏನೋ ವಿಶೇಷ ಭಾವನೆ ಹೊಂದಲು ಪ್ರಾರಂಭಿಸಿದ್ದೀರಿ ಎಂದು ನಿಮಗೆ ಅನಿಸುತ್ತದೆ. ಈ ಹೊಸ ಆರಂಭದ ಬಗ್ಗೆ ಕುತೂಹಲ ಹೆಚ್ಚಾಗಬಹುದು.
ಪರಿಹಾರ: ಬುಧವಾರ ಹಸಿರು ಬಟ್ಟೆ ಧರಿಸಿ ಮತ್ತು ದನದ ಕೊಟ್ಟಿಗೆಗೆ ಹೋಗಿ ಬೆಲ್ಲ ಮತ್ತು ಬೇಳೆಕಾಳಿನ ಮಿಶ್ರಣವನ್ನು ಹಸುವಿಗೆ ತಿನ್ನಿಸಿ. ಈ ಪರಿಹಾರವು ನಿಮ್ಮ ಮನಸ್ಸಿನಿಂದ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಮಾಧುರ್ಯವನ್ನು ತರುತ್ತದೆ. ಹಾಗೂ ಗಣಪತಿಗೆ ದೂರ್ವಾವನ್ನು ಅರ್ಪಿಸಿ ಮತ್ತು ಓಂ ಗಣ ಗಣಪತಯೇ ನಮಃ ಎಂದು ಜಪಿಸಿ. ಅದೃಷ್ಟ ದಿನಾಂಕ ಹದಿನೈದು, ಹದಿನಾರು, ಇಪ್ಪತ್ತು. ಅದೃಷ್ಟ ಬಣ್ಣ ಹಸಿರು, ನೀಲಿ. ಅದೃಷ್ಟ ದಿನ ಬುಧವಾರ, ಶನಿವಾರ. ಎಚ್ಚರಿಕೆ: ಅತಿಯಾದ ಪರಿಶ್ರಮದಿಂದ ನಿಮ್ಮನ್ನು ನೀವು ಆಯಾಸಗೊಳಿಸಿಕೊಳ್ಳಬೇಡಿ. ತುಲಾ ರಾಶಿ. ಈ ವಾರ ತುಲಾ ರಾಶಿಚಕ್ರದ ಜನರ ಪ್ರೇಮ ಜೀವನಕ್ಕೆ ವಿಶೇಷ ಬಣ್ಣಗಳನ್ನು ಸೇರಿಸಬಹುದು. ನೀವು ಯಾರನ್ನಾದರೂ ರಹಸ್ಯವಾಗಿ ಇಷ್ಟಪಡುತ್ತಿದ್ದರೆ ಮತ್ತು ಹಾಗೆ ಮಾಡಲು ಧೈರ್ಯವನ್ನು ಒಟ್ಟುಗೂಡಿಸಲು ಸಾಧ್ಯವಾಗದಿದ್ದರೆ, ಈ ವಾರ ನೀವು ಹುಡುಕುತ್ತಿದ್ದ ಆತ್ಮವಿಶ್ವಾಸವನ್ನು ನೀಡುತ್ತದೆ. ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಇದು ಸರಿಯಾದ ಸಮಯ ಎಂದು ನಕ್ಷತ್ರಗಳು ಹೇಳುತ್ತಿವೆ. ನಿಮ್ಮ ಮಾತುಗಳು ಇನ್ನೊಬ್ಬ ವ್ಯಕ್ತಿಯ ಮೇಲೆ ಪರಿಣಾಮ ಬೀರುತ್ತವೆ ಮತ್ತು ಸಂಬಂಧವನ್ನು ಪ್ರಾರಂಭಿಸುವ ಬಲವಾದ ಅವಕಾಶಗಳು ಇರುತ್ತವೆ. ಈಗಾಗಲೇ ಸಂಬಂಧದಲ್ಲಿರುವವರಿಗೆ ಈ ವಾರ ಪ್ರೀತಿ ಮತ್ತು ಪ್ರಣಯದಿಂದ ತುಂಬಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಸಮಯ ಕಳೆಯಲು ಯೋಜನೆಗಳನ್ನು ರೂಪಿಸಬಹುದು. ಅದು ಸುಂದರವಾದ ರೆಸ್ಟೋರೆಂಟ್ನಲ್ಲಿ ಭೋಜನದ ದಿನಾಂಕವಾಗಿರಬಹುದು ಅಥವಾ ಹತ್ತಿರದ ಸ್ಥಳಕ್ಕೆ ಪ್ರಣಯ ಪ್ರವಾಸವಾಗಿರಬಹುದು. ನಿಮ್ಮ ಸಂಗಾತಿ ನಿಮ್ಮ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ನಿಮ್ಮನ್ನು ಬೆಂಬಲಿಸಲು ಸಿದ್ಧರಾಗುತ್ತಾರೆ. ವಿವಾಹಿತರಿಗೆ ಈ ಸಮಯ ಇನ್ನಷ್ಟು ಸಿಹಿಯಾಗಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂವಹನ ಇರುತ್ತದೆ ಮತ್ತು ಯಾವುದೇ ಹಳೆಯ ವಿವಾದ ನಡೆಯುತ್ತಿದ್ದರೆ ಅದನ್ನು ಈಗ ಪರಿಹರಿಸಬಹುದು. ಸಂಬಂಧದಲ್ಲಿ ಹೊಸ ಶಕ್ತಿ ಮತ್ತು ತಿಳುವಳಿಕೆ ಇರುತ್ತದೆ. ಇದು ದಾಂಪತ್ಯ ಜೀವನವನ್ನು ಇನ್ನಷ್ಟು ಬಲಪಡಿಸುತ್ತದೆ. ಪರಿಹಾರ: ಶುಕ್ರವಾರ ಶಕ್ತಿ ದೇವತೆಗೆ ಗುಲಾಬಿಗಳ ಹಾರವನ್ನು ಅರ್ಪಿಸಿ. ಇದರ ನಂತರ ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಯೇ ವಿಚ್ಛೆ ಎಂಬ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಪಠಿಸಿ. ಈ ಪರಿಹಾರವು ನಿಮ್ಮ ಸಂಬಂಧಗಳಲ್ಲಿ ಮಾಧುರ್ಯ, ಪ್ರೀತಿ ಮತ್ತು ಆಕರ್ಷಣೆಯನ್ನು ಹೆಚ್ಚಿಸುತ್ತದೆ. ಹಾಗೂ ಶ್ರೀ ಸೂಕ್ತ ಪಠಿಸಿ, ದೇವಸ್ಥಾನದಲ್ಲಿ ಸುಗಂಧ ದ್ರವ್ಯ ದಾನ ಮಾಡಿ. ಅದೃಷ್ಟ ದಿನಾಂಕ ಹದಿನೈದು, ಹದಿನಾರು, ಇಪ್ಪತ್ತು. ಅದೃಷ್ಟ ಬಣ್ಣ ಆಕಾಶ ನೀಲಿ, ಗುಲಾಬಿ, ಕೆನೆ. ಅದೃಷ್ಟ ದಿನ ಮಂಗಳವಾರ, ಶುಕ್ರವಾರ, ಭಾನುವಾರ. ಎಚ್ಚರಿಕೆ: ಮಾತು ಮತ್ತು ನಡವಳಿಕೆಯಲ್ಲಿ ಸಂಯಮವನ್ನು ಕಾಪಾಡಿಕೊಳ್ಳಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಚಕ್ರದ ಜನರಿಗೆ ಈ ವಾರ ಪ್ರೇಮ ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ಮಿಶ್ರಣವಾಗಬಹುದು. ಒಂದೆಡೆ ನಿಮ್ಮ ಸಂಬಂಧದಲ್ಲಿನ ಭಾವನಾತ್ಮಕ ಆಳ ಹೆಚ್ಚಾಗುತ್ತದೆ, ಆದರೆ ಮತ್ತೊಂದೆಡೆ ಗೊಂದಲ ಅಥವಾ ಚಡಪಡಿಕೆ ನಿಮ್ಮ ಮನಸ್ಸಿನಲ್ಲಿ ಮುಂದುವರಿಯಬಹುದು. ಹಲವು ಬಾರಿ ನೀವು ನಿಮ್ಮ ಸಂಗಾತಿಗೆ ಏನನ್ನಾದರೂ ಹೇಳಬೇಕೆಂದಿದ್ದರೂ ಸರಿಯಾದ ಪದಗಳು ಸಿಗದ ಪರಿಸ್ಥಿತಿ ಉದ್ಭವಿಸುತ್ತದೆ. ಅದು ನಿಮ್ಮ ಹೃದಯವನ್ನು ಭಾರವಾಗಿಸುತ್ತದೆ.
ಈ ವಾರ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಿಮ್ಮ ಸಂಬಂಧವನ್ನು ಹೊರಗಿನ ಹಸ್ತಕ್ಷೇಪದಿಂದ ರಕ್ಷಿಸುವುದು. ಮೂರನೇ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ಅಥವಾ ತಿಳಿಯದೆ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ತಪ್ಪು ತಿಳುವಳಿಕೆಯನ್ನು ಉಂಟುಮಾಡಬಹುದು. ಆದ್ದರಿಂದ ನಿಮ್ಮ ಸಂಗಾತಿಯೊಂದಿಗೆ ಮುಕ್ತವಾಗಿ ಸಂವಹನ ನಡೆಸಿ ಮತ್ತು ಯಾವುದನ್ನೂ ಮನಸ್ಸಿನಲ್ಲಿಟ್ಟುಕೊಳ್ಳಬೇಡಿ. ಪರಸ್ಪರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಸಮಸ್ಯೆಗಳನ್ನು ಒಟ್ಟಿಗೆ ಪರಿಹರಿಸುವ ಸಮಯ ಇದು. ಹೊಸ ಸಂಬಂಧದಲ್ಲಿರುವವರು ಅಥವಾ ಪ್ರೇಮ ಪ್ರಸ್ತಾಪವನ್ನು ನಿರೀಕ್ಷಿಸುತ್ತಿರುವವರು ಈ ವಾರ ಸ್ವಲ್ಪ ಜಾಗರೂಕರಾಗಿರಬೇಕು. ಭಾವನೆಗಳಿಗೆ ಆತುರಪಡಬೇಡಿ, ಬದಲಾಗಿ ಇತರ ವ್ಯಕ್ತಿಯ ಉದ್ದೇಶಗಳು ಮತ್ತು ಸ್ಥಿರತೆಯನ್ನು ಅರ್ಥಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳಿ. ಈ ವಾರ ವಿವಾಹಿತರಿಗೆ ಏರಿಳಿತಗಳಿಂದ ತುಂಬಿರಬಹುದು. ಮಕ್ಕಳು, ಅತ್ತೆ ಮಾವ ಅಥವಾ ಕುಟುಂಬದ ಜವಾಬ್ದಾರಿಗಳ ಬಗ್ಗೆ ಉದ್ವಿಗ್ನತೆ ಇರಬಹುದು. ಆದರೆ ನೀವು ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸಿದರೆ ಸಂದರ್ಭಗಳು ನಿಮ್ಮ ಪರವಾಗಿರುತ್ತವೆ. ಪರಿಹಾರ: ಮಂಗಳವಾರ ಹನುಮಂತನ ಮುಂದೆ ಶುಭ್ರವಾದ ಕೆಂಪು ಹೂವಿನೊಂದಿಗೆ ಕುಳಿತು ಹನುಮಾನ್ ಚಾಲೀಸಾವನ್ನು ಪೂರ್ಣ ಭಕ್ತಿಯಿಂದ ಪಠಿಸಿ. ಈ ಪರಿಹಾರವು ನಿಮ್ಮ ಮನಸ್ಸಿನಲ್ಲಿರುವ ಅಶಾಂತಿಯನ್ನು ಶಾಂತಗೊಳಿಸುತ್ತದೆ ಮತ್ತು ಸಂಬಂಧದಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ. ಹಾಗೂ ಮಂಗಳವಾರ ಹನುಮಾನ್ ದೇವಸ್ಥಾನದಲ್ಲಿ ಕೆಂಪು ಬಟ್ಟೆಗಳನ್ನು ಅರ್ಪಿಸಿ ಓಂ ಕೇಶವಾಯ ನಮಃ ಮಂತ್ರವನ್ನು ಪಠಿಸಿ. ಅದೃಷ್ಟ ದಿನಾಂಕ ಹದಿನೈದು, ಹದಿನೇಳು, ಹತ್ತೊಂಬತ್ತು. ಅದೃಷ್ಟ ಬಣ್ಣ ಕೆಂಪು, ಗಾಢ ನೀಲಿ, ಕಿತ್ತಳೆ. ಅದೃಷ್ಟ ದಿನ ಸೋಮವಾರ, ಗುರುವಾರ, ಶನಿವಾರ. ಎಚ್ಚರಿಕೆ: ಕಾನೂನು ದಾಖಲೆಗಳನ್ನು ಓದದೆ ಸಹಿ ಮಾಡಬೇಡಿ.